ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಜಗತ್ತಿನ ರಾಜಕೀಯ ಮತ್ತು ಮಿಲಿಟರಿ ಶಕ್ತಿಯ ಸಮೀಕರಣವೇ ಬದಲಾಗುವಂತಹ ಒಂದು ದೊಡ್ಡ ಘಟನೆ ನಡೆದಿದೆ. ನಮ್ಮ ಹೆಮ್ಮೆಯ ಭಾರತ ಅಧಿಕೃತವಾಗಿ ಡ್ರ್ಯಾಗನ್ ಚೀನಾವನ್ನ ಹಿಂದಿಕ್ಕಿದೆ. ಇದು ಯಾವುದೋ ಸಣ್ಣ ಪುಟ್ಟ ವಿಷಯ ಅಲ್ಲ ಸ್ನೇಹಿತರೆ. ಜಗತ್ತಿನ ವಾಯುಶಕ್ತಿಯಲ್ಲಿ ಭಾರತ ಈಗ ಚೀನಾಕ್ಕಿಂತ ಒಂದು ಹೆಜ್ಜೆ ಮುಂದೆ. ಅಷ್ಟೇಗಲ್ಲ, ಇದೇ ಹೊತ್ತಿಗೆ ಜಗತ್ತಿನ ದೊಡ್ಡಣ ಅಮೆರಿಕ ಭಾರತವೇ ನಮ್ಮ ಪರಮ ಮಿತ್ರ, ಚೀನಾದ ವಿರುದ್ಧ ನಮಗೆ ಭಾರತದ ಸಹಾಯ ಬೇಕೇ ಬೇಕು ಅಂತ ಅಂಗಾಲೋಚಕ್ಕೆ ಶುರು ಮಾಡಿದೆ. ಏನಿದು ಕತೆ? ಚೀನಾಕ್ಕಿಂತ ನಮ್ಮ ಹತ್ರ ಯುದ್ಧ ವಿಮಾನಗಳು ಕಡಿಮೆಗಿದ್ರೂ ನಾವು ಮೂರನೇ ಸ್ಥಾನಕ್ಕೆ ಬಂದಿದ್ದು ಹೇಗೆ? ಅಮೆರಿಕಕ್ಕೆ ಭಾರತದ ಮೇಲೆ ಇಷ್ಟೊಂದು ಪ್ರೀತಿ ಯಾಕೆ ಬಂತು? ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಬದ್ಧವೈರಿ ಪಾಕಿಸ್ತಾನ ಈ ಲಿಸ್ಟ್ನಲ್ಲಿ ಎಲ್ಲಿದೆ ಅಂತ ಕೇಳಿದ್ರೆ ನೀವು ನಕ್ಕೆ ಬಿಡ್ತೀರಾ. ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಈ ಬ್ರೇಕಿಂಗ್ ನ್ಯೂಸ್ ಏನು ಅಂತ ನೋಡೋಣ. World Directory of Modern Military Aircraft ಅನ್ನೋ ಸಂಸ್ಥೆ ಇತ್ತೀಚೆಗೆ ಜಗತ್ತಿನ ಎಲ್ಲಾ ದೇಶಗಳ ವಾಯುಪಡೆಗಳ ಶಕ್ತಿಯ ಬಗ್ಗೆ ಒಂದು ವಿಸ್ತೃತ ವರದಿಯನ್ನ ಬಿಡುಗಡೆ ಮಾಡಿದೆ. ಈ ವರದಿ ಜಗತ್ತಿನಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಈ ವರದಿಯ ಪ್ರಕಾರ ಭಾರತೀಯ ವಾಯುಪಡೆ ಈಗ ಜಗತ್ತಿನ ಮೂರನೇ ಅತಿ ಶಕ್ತಿಶಾಲಿ ವಾಯುಪಡೆಯಾಗಿದೆ. ಹೌದು, ನಾವು ಚೀನಾದ People's Liberation Army Air Force ಅನ್ನ ನಾಲ್ಕನೇ ಸ್ಥಾನಕ್ಕೆ ತಳ್ಳಿ ಮೂರನೇ ಸ್ಥಾನವನ್ನ ಅಲಂಕರಿಸಿದ್ದೇವೆ. ಈ ಲಿಸ್ಟ್ನಲ್ಲಿ ಮೊದಲನೇ ಸ್ಥಾನದಲ್ಲಿ ನಿರೀಕ್ಷೆಯಂತೆ ಅಮೆರಿಕ ಇದೆ, ಎರಡನೇ ಸ್ಥಾನದಲ್ಲಿ ರಷ್ಯಾ ಇದೆ, ಆ ನಂತರ ನೇರವಾಗಿ ನಮ್ಮ ಭಾರತ. ಟಾಪ್ ಫೈವ್ ಬಲಿಷ್ಠ ವಾಯುಪಡೆಗಳು ಯಾವುವು ಅಂದ್ರೆ ಅಮೆರಿಕ, ರಷ್ಯಾ, ಭಾರತ, ಚೀನಾ ಮತ್ತು ಜಪಾನ್. ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಅಂದ್ರೆ ಚೀನಾ ಸೈನ್ಯದ ಗಾತ್ರದಲ್ಲಿ, ರಕ್ಷಣಾ ಬಜೆಟ್ಟಲ್ಲಿ, ಯುದ್ಧ ವಿಮಾನಗಳ ಸಂಖ್ಯೆಯಲ್ಲಿ ನಮ್ಮನ್ನ ಮೀರಿಸಬಹುದು. ಆದರೂ W D M M A ವರದಿಯಲ್ಲಿ ನಾವು ಅವರಿಗಿಂತ ಮುಂದೆಗಿದ್ದೇವೆ. ಸರಿ, ಈಗ ನಿಮ್ಮ ತಲೆಯಲ್ಲಿ ಬರ್ತಿರೋ ಪ್ರಶ್ನೆ, ಹಾಗಾದ್ರೆ ಪಾಕಿಸ್ತಾನ ಎಲ್ಲಿದೆ ಅಂತ ತಾನೆ? ಹೇಳ್ತೀನಿ ಕೇಳಿ. ನಮ್ಮ ವಿರುದ್ಧ ಸದಾ ಇಲ್ಲ ಸಲ್ಲದ ಕತೆ ಕಟ್ಟಿ ಯುದ್ಧದ ಕೂಗು ಹಾಕುವ ಪಾಕಿಸ್ತಾನ ಈ ಲಿಸ್ಟ್ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದೆ. ಹದಿನೆಂಟು ನಮಗೂ ಅವರಿಗೂ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಜಪಾನ್, ಫ್ರಾನ್ಸ್, ಇಸ್ರೇಲ್, ಯುನೈಟೆಡ್ ಕಿಂಗ್ಡಮ್ನಂತಹ ದೇಶಗಳೆಲ್ಲ ಪಾಕಿಸ್ತಾನಕ್ಕಿಂತ ಎಷ್ಟೋ ಮುಂದಿವೆ. ಇದರಿಂದಲೇ ಗೊತ್ತಾಗುತ್ತೆ ಪಾಕಿಸ್ತಾನದ ವಾಯುಪಡೆ ನಮ್ಮ ಮುಂದೆ ಏನೇನೂ ಅಲ್ಲ ಅಂತ. ಈಗ ಅಸಲಿ ವಿಷಯಕ್ಕೆ ಬರೋಣ. ಚೀನಾ ಹತ್ರ ಸುಮಾರು ಎರಡು ಸಾವಿರದ ಎಂಟುನೂರು ಯುದ್ಧ ವಿಮಾನಗಳಿದ್ರೆ ನಮ್ಮ ಹತ್ರ ಸುಮಾರು ಸಾವಿರದ ಏಳುನೂರು ಯುದ್ಧ ವಿಮಾನಗಳಿವೆ. ಸಂಖ್ಯೆಯಲ್ಲಿ ಅವರು ಮುಂದಿದ್ರೂ ಶ್ರೇಯಾಂಕದಲ್ಲಿ ನಾವು ಮುಂದೆ ಹೋಗಿದ್ದು ಹೇಗೆ? ಸ್ನೇಹಿತರೆ, ಈ W D M M A ವರದಿ ಕೇವಲ ವಿಮಾನಗಳ ಸಂಖ್ಯೆಗಳನ್ನ ನೋಡಿ ರ್ಯಾಂಕಿಂಗ್ ಅನ್ನ ನೀಡೋದಿಲ್ಲ. ಅದು ಟ್ರೂ ವ್ಯಾಲ್ಯೂ ರೇಟಿಂಗ್ ಅನ್ನೋ ಒಂದು ಸಂಕೀರ್ಣ ಮಾನದಂಡವನ್ನ ಬಳಸುತ್ತೆ. ಇದರಲ್ಲಿ ಹಲವು ವಿಷಯಗಳನ್ನ ಪರಿಗಣಿಸಲಾಗುತ್ತೆ. ಮೊದಲನೇದು ವಿಮಾನಗಳ ಸಮತೋಲನ. ಇದು ಅತ್ಯಂತ ಪ್ರಮುಖ ಕಾರಣ.
ಒಂದು ಸೇನೆಯಲ್ಲಿ ಬರೀ ಯುದ್ಧ ವಿಮಾನಗಳಿದ್ರೆ ಸಾಕಾಗಲ್ಲ, ಅದರ ಜೊತೆಗೆ ಸೈನಿಕರನ್ನ, ಸರಕುಗಳನ್ನ ಸಾಗಿಸಲು ಸಾರಿಗೆ ವಿಮಾನಗಳು ಸಹ ಬೇಕಾಗುತ್ತೆ. ಶತ್ರುಗಳ ಮೇಲೆ ಕಣ್ಣಿಡಲು ಕಣ್ಗಾವಲು ವಿಮಾನಗಳೂ ಬೇಕು, ದಾಳಿ ಮಾಡಲು ಹೆಲಿಕಾಪ್ಟರ್ಗಳು ಬೇಕು, ಹೊಸ ಪೈಲಟ್ಗಳಿಗೆ ತರಬೇತಿ ನೀಡಲು ತರಬೇತಿ ವಿಮಾನಗಳು ಬೇಕು. ಈ ಎಲ್ಲಾ ವಿಭಾಗಗಳಲ್ಲೂ ಒಂದು ಉತ್ತಮ ಸಮತೋಲನ ಇರಲೇಬೇಕು. ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದ್ರೆ, ಸೂಜಿಯಿಂದ ಆಗೋ ಕೆಲಸ ಕತ್ತಿಯಿಂದ ಆಗಲ್ಲ, ಕತ್ತಿಯಿಂದ ಆಗೋ ಕೆಲಸ ಸೂಜಿಯಿಂದ ಆಗಲ್ಲ. ಯುದ್ಧದಲ್ಲೂ ಅಷ್ಟೇ, ಪ್ರತಿಯೊಂದು ವಿಮಾನಕ್ಕೂ ಅದರದೇ ಆದ ವಿಶೇಷ ಕೆಲಸ ಇರುತ್ತೆ. ಚೀನಾದ ವಾಯುಪಡೆಯ ಶೇಕಡ ಐವತ್ತೆರಡರಷ್ಟು ಬರೀ ಫೈಟರ್ ಜೆಟ್ಗಳೇ ತುಂಬಿಕೊಂಡಿವೆ. ಅಂದ್ರೆ ಅವರ ಗಮನ ಒಂದೇ ಕಡೆಗಿದೆ. ಆದ್ರೆ ಭಾರತೀಯ ವಾಯುಪಡೆಯಲ್ಲಿ ನೋಡಿ, ಶೇಕಡ ಮೂವತ್ತೊಂದರಷ್ಟು ಫೈಟರ್ ಜೆಟ್ಗಳಿದ್ರೆ ಶೇಕಡ ಇಪ್ಪತ್ತೊಂಬತ್ತರಷ್ಟು ಹೆಲಿಕಾಪ್ಟರ್ಗಳಿವೆ, ಶೇಕಡ ಇಪ್ಪತ್ತೊಂದರಷ್ಟು ತರಬೇತಿ ವಿಮಾನಗಳಿವೆ. ನಮ್ದು ಒಂದು ಸಮತೋಲನ ಪಡೆ ಅಥವಾ ಬ್ಯಾಲೆನ್ಸ್ಡ್ ಫೋರ್ಸ್ ಅಂತ ಹೇಳಬಹುದು. ಇದು ಯುದ್ಧದ ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ನಮಗೆ ಹೆಚ್ಚಿನ ಸಾಮರ್ಥ್ಯವನ್ನ ನೀಡುತ್ತೆ. ಇನ್ನು ಎರಡನೇದು ಆಧುನೀಕರಣ ಮತ್ತು ಗುಣಮಟ್ಟ. ಚೀನಾ ಹತ್ರ ಹಳೆಯ ಕಾಲದ ಜೆ ಸೆವೆನ್ ಅಂತಹ ಸಾವಿರಾರು ವಿಮಾನಗಳಿರಬಹುದು. ಆದ್ರೆ ನಮ್ ಹತ್ರ ಅತ್ಯಾಧುನಿಕ ಫೋರ್ ಪಾಯಿಂಟ್ ಫೈವ್ ಜನರೇಷನ್ನ Rafale, Sukhoi thirty M K I ಮತ್ತು ನಮ್ಮದೇ ಹೆಮ್ಮೆಯ ತೇಜಸ್ ಎಂಕೆ ಒನ್ ಅಂತಹ ವಿಮಾನಗಳಿವೆ. ಇವು ಗುಣಮಟ್ಟದಲ್ಲಿ ಮತ್ತು ತಂತ್ರಜ್ಞಾನದಲ್ಲಿ ಚೀನಾದ ಹಲವು ವಿಮಾನಗಳಿಗಿಂತ ಬಹಳ ಮುಂದಿವೆ. ಇನ್ನು ಮೂರನೇದು ಸ್ವದೇಶಿ ಶಕ್ತಿ. ಇದು ಭಾರತಕ್ಕೆ ಸಿಕ್ಕಿರೋ ದೊಡ್ಡ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬಹುದು. ಯುದ್ಧದ ಸಮಯದಲ್ಲಿ ಬೇರೆ ದೇಶಗಳು ನಮಗೆ ವಿಮಾನ ಅಥವಾ ಅದರ ಬಿಡಿಭಾಗಗಳನ್ನ ಕೊಡದೆ ಹೋದ್ರೆ ಏನ್ ಮಾಡೋದೇಳಿ? ಚೀನಾ ಬಹುತೇಕ ರಷ್ಯಾದ ತಂತ್ರಜ್ಞಾನವನ್ನ ಕಾಪಿ ಮಾಡಿದೆ. ಆದ್ರೆ ಭಾರತ ಈಗ ತನ್ನದೇ ಆದ ವಿಮಾನಗಳನ್ನ ತಯಾರಿಸುವ ಸಾಮರ್ಥ್ಯವನ್ನ ಬೆಳೆಸಿಕೊಂಡಿದೆ. ಆತ್ಮನಿರ್ಭರ ಭಾರತ ಅಡಿಯಲ್ಲಿ ನಾವು ತೇಜಸ್ನಂತಹ ವಿಶ್ವ ದರ್ಜೆಯ ಯುದ್ಧ ವಿಮಾನಗಳನ್ನ ನಾವೇ ತಯಾರಿಸ್ತಾ ಇದ್ದೇವೆ. ಇದು ನಮ್ಮ ಕೈಗಾರಿಕಾ ಶಕ್ತಿಯನ್ನ ಮತ್ತು ಸ್ವಾವಲಂಬನೆಯನ್ನ ತೋರಿಸ್ತಾಗಿದೆ. ಇನ್ನು ನಾಲ್ಕನೇದು ಅನುಭವ ಮತ್ತು ಕಾರ್ಯಾಚರಣೆಯ ಸಿದ್ಧತೆ. ಭಾರತೀಯ ವಾಯುಪಡೆಯ ಪೈಲಟ್ಗಳಿಗೆ ನಿಜವಾದ ಯುದ್ಧದ ಅನುಭವವಿದೆ. ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಕಾರ್ಗಿಲ್ ಯುದ್ಧಗಳಿಂದ ಹಿಡಿದು ಬಾಲಾಕೋಟ್ ಏರ್ ಸ್ಟ್ರೈಕ್ನವರೆಗೆ ನಮ್ಮ ಪೈಲಟ್ಗಳು ತಮ್ಮ ಶೌರ್ಯವನ್ನ ಪ್ರದರ್ಶಿಸಿದ್ದಾರೆ. ಈ ಅನುಭವ ಚೀನಾದ ಪೈಲಟ್ಗಳಿಗಿಂತ ನಮ್ಮನ್ನ ಒಂದು ಕೈ ಮೇಲಾಕಿಸಿದೆ. ಈ ಎಲ್ಲಾ ಕಾರಣಗಳಿಂದ ಕೇವಲ ಸಂಖ್ಯೆಯಲ್ಲಿ ಮುಂದಿದ್ದ ಚೀನಾವನ್ನ ಒಟ್ಟಾರೆ ಸಾಮರ್ಥ್ಯದಲ್ಲಿ ಭಾರತ ಹಿಂದಿಕ್ಕಿ ಜಗತ್ತಿನ ಮೂರನೇ ಬಲಿಷ್ಠ ವಾಯುಪಡೆಯಾಗಿ ಹೊರಹೊಮ್ಮಿದೆ. ಇದು ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯನೂ ಸಂಭ್ರಮಿಸಬೇಕಾದ ಕ್ಷಣ. ಸ್ನೇಹಿತರೆ, ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಈ ವರದಿ ಬಂದಿರೋ ಸಮಯದಲ್ಲೇ ಜಾಗತಿಕ ರಾಜಕೀಯದಲ್ಲಿ ಇನ್ನೊಂದು ದೊಡ್ಡ ಬದಲಾವಣೆಯಾಗಿದೆ. ನಮ್ಮನ್ನ ಕಂಡ್ರೆ ಉರ್ಕೊಳ್ತಿದ್ದ, ನಮ್ಮ ಆರ್ಥಿಕ ನೀತಿಗಳನ್ನ ಟೀಕಿಸ್ತಾಗಿದ್ದ, ರಷ್ಯಾದ ಜೊತೆಗಿನ ನಮ್ಮ ಸ್ನೇಹವನ್ನ ಪ್ರಶ್ನಿಸಿದ್ದ ಅಮೆರಿಕ ಈಗ ಇದ್ದಕ್ಕಿದ್ದಂತೆ ನಮ್ಮನ್ನ ಹಾಡಿ ಹೊಗಳಲು ಶುರು ಮಾಡಿದೆ. ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಇತ್ತೀಚೆಗೆ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅವ್ರ ಪ್ರಕಾರ ಇವತ್ತಿನ ಜಗತ್ತಿನಲ್ಲಿ ನಡೀತಾ ಇರೋದು ಅಮೆರಿಕ ವರ್ಸಸ್ ಚೀನಾ ಯುದ್ಧವಲ್ಲ, ಇದು ಚೀನಾ ವರ್ಸಸ್ ಇಡೀ ಜಗತ್ತು. ಅಷ್ಟೇ ಅಲ್ಲ, ಈ ಯುದ್ಧದಲ್ಲಿ ಚೀನಾವನ್ನ ಎದುರಿಸಲು ಭಾರತದಂತಹ ಪ್ರಮುಖ ಮಿತ್ರ ರಾಷ್ಟ್ರಗಳ ಸಹಾಯ ನಮಗೆ ಅತ್ಯಗತ್ಯ ಅಂತ ಹೇಳಿದ್ದಾರೆ. ಯಾಕೆ ಇದ್ದಕ್ಕಿದ್ದಂತೆ ಈ ಪ್ರೀತಿ, ಯಾಕೆ ಈ ಬದಲಾವಣೆ ಅಂತ ನೀವು ಕೇಳಬಹುದು. ಇದರ ಹಿಂದೆ ಒಂದು ದೊಡ್ಡ ಆಟವಿದೆ. ಅದುವೇ ಅಮೆರಿಕ ಚೀನಾ ವ್ಯಾಪಾರ ಯುದ್ಧ. ಚೀನಾ ಇಡೀ ಜಗತ್ತಿಗೆ ಬೇಕಾದ ರೇರ್ ಅರ್ತ್ ಮಿನರಲ್ಸ್ಗಳನ್ನ ಅತಿ ಹೆಚ್ಚು ಉತ್ಪಾದಿಸುವಂತಹ ದೇಶ. ನಿಮ್ಮ ಮೊಬೈಲ್ ಫೋನ್, ಲ್ಯಾಪ್ಟಾಪ್, ಎಲೆಕ್ಟ್ರಿಕ್ ಕಾರ್ಗಳಿಂದ ಹಿಡಿದು ಅತ್ಯಾಧುನಿಕ ಕ್ಷಿಪಣಿಗಳವರೆಗೆ ಎಲ್ಲದರಲ್ಲೂ ಈ ಖನಿಜಗಳು ಬೇಕೇ ಬೇಕು. ಇತ್ತೀಚೆಗೆ ಚೀನಾ ಅಮೆರಿಕಕ್ಕೆ ಈ ಖನಿಜಗಳ ರಫ್ತಿನ ಮೇಲೆ ನಿರ್ಬಂಧವನ್ನ ಹೇರಿದೆ. ಇದು ಅಮೆರಿಕದ ಟೆಕ್ನಾಲಜಿ ಮತ್ತು ರಕ್ಷಣಾ ಉದ್ಯಮಕ್ಕೆ ಬಿದ್ದ ದೊಡ್ಡ ಹೊಡೆತ. ಈಗ ಅಮೆರಿಕಕ್ಕೆ ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿಕೊಳ್ಬೇಕಾದ ಅನಿವಾರ್ಯತೆ ಬಂದಿದೆ. ಚೀನಾಕ್ಕೆ ಪರ್ಯಾಯವಾಗಿ ಒಂದು ದೊಡ್ಡ ಉತ್ಪಾದನಾ ಕೇಂದ್ರ ಮತ್ತು ನುರಿತ ಕಾರ್ಮಿಕರು ಹಾಗೂ ವಿಶ್ವಾಸಾರ್ಹ ಪಾಲುದಾರ ದೇಶ ಬೇಕು. ಈ ಎಲ್ಲ ಅರ್ಹತೆಗಳಿರುವ ಜಗತ್ತಿನ ಏಕೈಕ ದೇಶ ಯಾವುದು ಹೇಳಿ? ಅದುವೇ ನಮ್ಮ ಭಾರತ. ಅಮೆರಿಕಕ್ಕೆ ಈಗ ಜ್ಞಾನೋದಯವಾಗಿದೆ. ಚೀನಾದ ಪೂರೈಕೆ ಸರಪಳಿಯನ್ನ ಮುರಿಯಬೇಕಾದ್ರೆ, ಚೀನಾದ ಆರ್ಥಿಕ ಶಕ್ತಿಯನ್ನ ಕುಗ್ಗಿಸಬೇಕಾದ್ರೆ ಅವರಿಗೆ ಭಾರತದ ಸಹಾಯ ಬೇಕೇ ಬೇಕು. ಅದಕ್ಕಾಗೆ ಮೊನ್ನೆ ಮೊನ್ನೆವರೆಗೂ ನಮ್ಮನ್ನ ಟೀಕಿಸ್ತಾ ಇದ್ದ ಅದೇ ಅಮೆರಿಕ ಇಂದು ಭಾರತ ನಮ್ಮ ಆಪ್ತ ಮಿತ್ರ, ಭಾರತದ ಪ್ರಧಾನಿ ನಮ್ಮ ಆತ್ಮೀಯ ಸ್ನೇಹಿತ ಅಂತ ಹೇಳ್ತಾಗಿದೆ. ತಮ್ಮ ಅಗತ್ಯಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸೋದ್ರಲ್ಲಿ ಅಮೆರಿಕವನ್ನ ಮೀರಿಸುವವರಿಲ್ಲ. ಆದ್ರೆ ಈ ಬದಲಾದ ಪರಿಸ್ಥಿತಿ ಭಾರತಕ್ಕೆ ಒಂದು ಸುವರ್ಣಾವಕಾಶ. ನಮ್ಮ ಮಿಲಿಟರಿ ಶಕ್ತಿ, ನಮ್ಮ ಆರ್ಥಿಕ ಸಾಮರ್ಥ್ಯ ಮತ್ತು ನಮ್ಮ ಜಾಗತಿಕ ಪ್ರಾಮುಖ್ಯತೆ ಈಗ ಹೆಚ್ಚಾಗಿದೆ. ಜಗತ್ತು ನಮ್ಮನ್ನ ಕಡೆಗಣಿಸುವಂತಿಲ್ಲ. ಹಾಗಾಗಿ ಸ್ನೇಹಿತರೆ, ಇವತ್ತಿನ ಈ ಬೆಳವಣಿಗೆಗಳು ನಮಗೆ ಏನ್ ಹೇಳ್ತಾ ಇವೆ ಅಂದ್ರೆ, ಒಂದೆಡೆ ಭಾರತೀಯ ವಾಯುಪಡೆ ತನ್ನ ಸಮತೋಲನ ಶಕ್ತಿ, ಆಧುನೀಕರಣ ಮತ್ತು ಸ್ವದೇಶಿ ಸಾಮರ್ಥ್ಯದಿಂದ ಚೀನಾವನ್ನ ಹಿಂದಿಕ್ಕಿ ಜಗತ್ತಿನ ಮೂರನೇ ಶಕ್ತಿಯಾಗಿ ಹೊರಹೊಮ್ಮಿದೆ. ಇದು ನಮ್ಮ ಸಶಸ್ತ್ರ ಪಡೆಗಳ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಮತ್ತೊಂದು ಕಡೆ ಬದಲಾಗ್ತಾಗಿರುವ ಜಾಗತಿಕ ವ್ಯವಸ್ಥೆಯಲ್ಲಿ ಭಾರತದ ಸ್ಥಾನಮಾನ ಗಟ್ಟಿಯಾಗ್ತಾ ಇದೆ. ಚೀನಾವನ್ನ ಕಟ್ಟಿಹಾಕಲು ಜಗತ್ತಿನ ದೊಡ್ಡಣ್ಣ ಅಮೆರಿಕವೇ ನಮ್ಮ ಸಹಾಯವನ್ನ ಕೇಳುವ ಪರಿಸ್ಥಿತಿ ಬಂದಿದೆ. ಇದು ಭಾರತದ ರಾಜತಾಂತ್ರಿಕ ಗೆಲುವು ಅಂತಾನೆ ಹೇಳಬಹುದು. ಒಟ್ನಲ್ಲಿ ಇದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡಬೇಕಾದ ಸಮಯ. ನಮ್ಮ ದೇಶ ಕೇವಲ ಆರ್ಥಿಕವಾಗಿ ಮಾತ್ರವಲ್ಲ, ರಕ್ಷಣಾ ವ್ಯವಸ್ಥೆಯಲ್ಲೂ ಒಂದು ಮಹಾಶಕ್ತಿಯಾಗಿ ಬೆಳೀತಾಗಿದೆ. ಆಕಾಶದಲ್ಲಿ ನಮ್ಮ ಗರುಡಗಳ ಹಾರಾಟಕ್ಕೆ ಇಡೀ ಜಗತ್ತೇ ತಲೆಬಾಗ್ತಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.